ಜ್ಯೋತಿಷ್ಯದ ಪ್ರಕಾರ ಶನಿದೇವ ಕಾರ್ಯಗಳ ಆಧಾರದ ಮೇಲೆ ಫಲಿತಾಂಶಗಳನ್ನು ನೀಡ್ತಾನೆ. ಅಂದ್ರೆ ಕರ್ಮ ಫಲದಾತ, ತಮ್ಮ ಕರ್ಮಗಳಿಗೆ ಫಲವನ್ನ ಕೊಡುವಂಥವನು. ಫೆಬ್ರವರಿ ಹನ್ನೊಂದನೇ ತಾರೀಕು ಶನಿ ಕುಂಭರಾಶಿಯಲ್ಲಿ ಅಸ್ತನಾಗ್ತಾನೆ ಮತ್ತು ಕೆಲವು ರಾಶಿ ಚಿಹ್ನೆಗಳಿಗೆ ತೊಂದರೆ ಕೂಡ ಹೆಚ್ಚಾಗತ್ತೆ. ಇದರಿಂದ ಆ ದುರಾದೃಷ್ಟ ರಾಶಿಗಳು ಅಂದ್ರೆ ಯಾರಿಗೆ ಸಮಸ್ಯೆಗಳು ಹೆಚ್ಚಾಗತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಜ್ಯೋತಿಷ್ಯದಲ್ಲಿ ಶನಿಯನ್ನ ಕ್ರೂರ ಮತ್ತು ತೀರ್ಪು ನೀಡುವಂತ ಗ್ರಹ ಅಂತ ಹೇಳಲಾಗತ್ತೆ. ಇದು ಜನರಿಗೆ ಅವರ ಕಾರ್ಯಗಳಿಗೆ ಅನುಗುಣವಾಗಿ ಫಲವನ್ನ ನೀಡ್ತಾನೆ. ಶನಿಯು ಕರ್ಮದ ಮನೆಯ ಅಧಿಪತಿಯಾಗಿದ್ದಾನೆ. ಆದ್ದರಿಂದ ಶನಿಯ ಪರಿಣಾಮ ಯಾವುದೇ ವ್ಯಕ್ತಿಯ ಕಾರ್ಯಗಳನ್ನು ಅವಲಂಬಿಸಿರುತ್ತೆ. ಶನಿ ಪ್ರಸ್ತುತ ಕುಂಭರಾಶಿಯಲ್ಲಿದ್ದಾನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶನಿಯ ಚಲನೆ ಮೂರು ಬಾರಿ ಬದಲಾಗತ್ತೆ. ನೋಡಿ, ಶನಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹನ್ನೊಂದನೇ ತಾರೀಕು ಅಸ್ತ ಆಗ್ತಾನೆ, ಅಂದ್ರೆ ಅಸ್ತನಾಗ್ತಾನೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನೆಂಟರವರೆಗೆ ಇದೇ ಅಸ್ತ ಅಸ್ತಂಗತ ಅಂದ್ರೆ ಅಸ್ತ ಸ್ಥಿತಿಯಲ್ಲೇ ಇರ್ತಾನೆ. ಈ ಶನಿಯ ಅಸ್ತಮದೊಂದಿಗೆ ಕೆಲವು ರಾಶಿ ಚಿಹ್ನೆಗಳ ಸಂಕಷ್ಟದ ದಿನಗಳು ಪ್ರಾರಂಭ ಆಗ್ತವೆ. ನೋಡಿ, ಶನಿಯ ಈ ಸ್ಥಿತಿ ಯಾವ ರಾಶಿಯ ಜನರಿಗೆ ತೊಂದರೆಯನ್ನ ಎದುರಿಸಬೇಕಾಗತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಕಟಕ ರಾಶಿ. ಕಟಕ ರಾಶಿಯವರಿಗೆ, ಕರ್ಕಾಟಕ ರಾಶಿಯ ಜನರಿಗೆ ಶನಿಯ ಈ ಸ್ಥಿತಿ ತುಂಬಾ ತೊಂದರೆ ನೀಡುತ್ತೆ, ತೊಂದರೆ ಕೊಡುತ್ತೆ. ಇದು ಅಷ್ಟು ಚ ಅಂದ್ರೆ ಅಷ್ಟು ಒಳ್ಳೇದಲ್ಲ ಕಟಕ ರಾಶಿಯವರಿಗೆ. ಇದು ಶನಿ ಅಸ್ತಮದಲ್ಲಿರುವಂಥದ್ದು ಒಳ್ಳೇದಲ್ಲ. ಶನಿಯ ಅಸ್ತವು ನಿಮಗೆ ಇನ್ನಷ್ಟು ಕಷ್ಟಕರವಾಗಿರುತ್ತೆ. ಕಟಕ ರಾಶಿಯವರು ಕಟಕ ಕಟಕ ರಾಶಿಯ ಜನರು ಸಾಕಷ್ಟು ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ಶನಿ ಈ ರಾಶಿಯ ಜನರಿಗೆ ಆರೋಗ್ಯ ಸಮಸ್ಯೆಗಳನ್ನು ನೀಡುವ ಸಾಧ್ಯತೆ ಇದೆ. ಕಟಕ ರಾಶಿಯವರಿಗೆ ಆರೋಗ್ಯ ಸಮಸ್ಯೆ ಉಂಟಾಗಬಹುದು. ಶನಿಯ ಅಡ್ಡ ಪರಿಣಾಮಗಳು ನಿಮ್ಮ ತಾಯಿಯ ಆರೋಗ್ಯವನ್ನು ಕೂಡ ಹದಗೆಡಿಸುವ ಸಾಧ್ಯತೆ ಇದೆ. ನೀವು ಪ್ರತಿಯೊಂದು ಕೆಲಸದಲ್ಲೂ ಕೂಡ ಕಟಕ ರಾಶಿಯವರು ಅಡೆತಡೆಗಳನ್ನು ಎದುರಿಸಬೇಕಾಗತ್ತೆ. ಏನೇ ಕೆಲಸ ಮಾಡಕ್ ಹೋಗಿ ಅಲ್ಲಿ ನಿಮಗೆ ತಡೆ ಉಂಟಾಗತ್ತೆ. ಅದೃಷ್ಟವು ನಿಮ್ಮನ್ನ ಬೆಂಬಲಿಸೋದಿಲ್ಲ. ಈ ರಾಶಿಯ ಅಂದ್ರೆ ಕಟಕ ರಾಶಿಯ ಜನರು ಭಾರಿ ಹಣದ ನಷ್ಟವನ್ನ ಅನುಭವಿಸಬೇಕಾಗತ್ತೆ. ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಯಾವುದೇ ಕೆಲಸ ಕೈ ಹಾಕಿದ್ರು ಆ ಕೆಲಸ ಮುಂದೆ ಸಾಗೋದೇ ಇಲ್ಲ. ಇನ್ನು ಮಕರ ರಾಶಿಯವರು ಕೂಡ ಕರ್ಮವನ್ನ ನೀಡುವಂತಹ ಶನಿ ದೇವ ಮಕರ ರಾಶಿಯವರ ಕಷ್ಟಗಳನ್ನ ಹೆಚ್ಚು ಮಾಡ್ತಾನೆ. ಈ ವರ್ಷ ನೀವು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಕರ ರಾಶಿಯವರು ಶನಿಯ ಸಾಡೆ ಸಾತಿಯನ್ನ ಕೂಡ ಹೊಂದಿದ್ದೀರಿ. ಶನಿಯ ಅಸ್ತಮದಿಂದಾಗಿ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಏರಿಳಿತಗಳನ್ನ ಎದುರಿಸಬೇಕಾಗತ್ತೆ. ಹಾಗೆ ಈ ಮಕರ ರಾಶಿಯ ಜನರು ವಿಶೇಷ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳಬೇಕಾಗತ್ತೆ. ಮತ್ತೆ ಆರೋಗ್ಯ ಹದಗೆಡುತ್ತೆ. ಇದು ನೀವು ಆಸ್ಪತ್ರೆಗಳಿಗೆ ಅಲೆದಾಡುವ ಹಾಗೆ ಮಾಡುತ್ತೆ. ಅಂದ್ರೆ ಆಸ್ಪತ್ರೆಗಳಿಗೆ ಓಡಾಡಬೇಕಾಗತ್ತೆ, ಆಸ್ಪತ್ರೆಗಳಿಗೆ ಖರ್ಚು ಮಾಡಬೇಕಾಗತ್ತೆ, ಹೆಚ್ಚಿನ ಖರ್ಚಾಗತ್ತೆ. ಉದ್ಯೋಗ ವ್ಯವಹಾರದಲ್ಲಿ ನೀವು ಅಪೇಕ್ಷಿತ ಯಶಸ್ಸನ್ನ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಮಕರ ರಾಶಿಯವರಿಗೆ. ಮಕರ ರಾಶಿಯವರ ಆರ್ಥಿಕ ಸ್ಥಿತಿ ಸಾಕಷ್ಟು ಏರಿಳಿತಗೊಳ್ಳುತ್ತೆ. ನೀವು ಮಾನಸಿಕವಾಗಿ ಮಕರ ರಾಶಿಯವರು ಒತ್ತಡದಿಂದ ಬಹಳ ತೊಂದರೆಗೀಡಾಗ್ತೀರಿ. ಮಾನಸಿಕವಾಗಿ ಬಹಳ ಒತ್ತಡ ನಿಮಗೆ ಕೆಲಸ ಜಾಗದಲ್ಲಿರ್ಬೋದು, ಕೌಟುಂಬಿಕವಾಗಿ ಇರಬಹುದು, ನೀವು ಬಹಳ ಒತ್ತಡವನ್ನು ಅನುಭವಿಸಬೇಕಾಗತ್ತೆ.
ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿ ನೋಡಿ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಸಾಡೆ ಸಾತಿ ಕುಂಭರಾಶಿಯ ಜನರ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ಕುಂಭರಾಶಿಯವರು ಶನಿಯ ಈ ಅಸ್ತಮ ಸ್ಥಿತಿ ಏನಿದೆ ಇದು ಇದರಲ್ಲಿ ಬಹಳ ಜಾಗರೂಕರಾಗಿರ್ಬೇಕಾಗತ್ತೆ ಕುಂಭರಾಶಿಯವರು. ಮತ್ತೆ ವೃತ್ತಿ ಜೀವನ ಮತ್ತು ಹಣದ ವಿಷಯದಲ್ಲಿ ನೀವು ಅನೇಕ ಸಮಸ್ಯೆಗಳನ್ನು ಕುಂಭರಾಶಿಯವರು ಎದುರಿಸಬೇಕಾಗತ್ತೆ. ಯಾಕಂದ್ರೆ ಕುಂಭರಾಶಿಯಲ್ಲಿ ಈಗ ಶನಿ ಇದ್ದಾನೆ, ಹಾಗಾಗಿ ಹಳೆಯ ರೋಗ ನಿಮ್ಮನ್ನ ಮತ್ತೆ ಸುತ್ತುವರಿಬಹುದು, ಕಾಡುವ ಸಾಧ್ಯತೆ ಇದೆ. ಹಿಂದೆ ಇರುವಂತಹ ಯಾವುದಾದ್ರೂ ಗಂಭೀರವಾದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಮತ್ತೆ ಕಾಡುವ ಸಾಧ್ಯತೆ ಇದೆ. ನಿಮ್ಮ ಹೆಚ್ಚಿನ ಖರ್ಚುಗಳಿಂದ ನೀವು ಬಹಳ ತೊಂದರೆಗೀಡಾಗ್ತೀರಿ, ಮತ್ತೆ ಆರ್ಥಿಕ ನಷ್ಟವನ್ನು ಕೂಡ ಅನುಭವಿಸ್ತೀರಿ. ಆರ್ಥಿಕ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಉಂಟಾಗತ್ತೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ವೈಫಲ್ಯಗಳಾಗ್ತವೆ ಕುಂಭರಾಶಿಯವರಿಗೆ. ಹಣವನ್ನು ಉಳಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಈ ರಾಶಿಯ ಜನರು, ಕುಂಭರಾಶಿಯ ಜನರು ಕೆಲಸದ ಸ್ಥಳದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ಯಾವುದೇ ಕೆಲಸ ಮಾಡಿದ್ರು ಕೂಡ ಅಲ್ಲಿ ನೀವು ಅಡೆತಡೆಗಳನ್ನು ಎದುರಿಸ್ತೀರಿ ಕುಂಭರಾಶಿಯವರು. ಇನ್ನು ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಶನಿಯ ಅಸ್ತಮದಿಂದಾಗಿ ಮೀನರಾಶಿಯವರ ಸಮಸ್ಯೆಗಳು ಈಗ ಇರೋದಕ್ಕಿಂತ ಇನ್ನಷ್ಟು ಜಾಸ್ತಿ ಆಗತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲೂ ಕೂಡ ಅನೇಕ ಏರಿಳಿತಗಳು ಉಂಟಾಗುವ ಸಾಧ್ಯತೆ ಇದೆ. ಮನಸ್ತಾಪಗಳು, ಜಗಳ ಆಗುವಂಥದ್ದು ಇಂಥದ್ದೆಲ್ಲ ಆಗತ್ತೆ. ಕುಟುಂಬದಲ್ಲೂ ಕೂಡ ಕುಟುಂಬದ ಸದಸ್ಯರೊಂದಿಗೆ ಮನಸ್ತಾಪ ಆಗುವ ಸಾಧ್ಯತೆ ಇದೆ. ನಿಮ್ಮ ತಂದೆಯೊಂದಿಗಿನ ನಿಮ್ಮ ಸಂಬಂಧ ಹದಗೆಡುವ ಸಾಧ್ಯತೆ ಇದೆ ಮೀನರಾಶಿಯವರಿಗೆ. ನೀವು ಕೆಲಸದಲ್ಲಿ ಈಗಾಗಲೇ ಅಡೆತಡೆಗಳನ್ನ ಎದುರಿಸ್ತಾ ಇದ್ದೀರಿ, ಅದು ಇನ್ನಷ್ಟು ಜಾಸ್ತಿ ಆಗತ್ತೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ, ಕೆಲಸ ಮಾಡೋ ಜಾಗದಲ್ಲಿ, ವ್ಯವಹಾರದಲ್ಲಿ ಭಾರಿ ನಷ್ಟ ಆಗುವ ಸಾಧ್ಯತೆ ಇದೆ. ಮೀನರಾಶಿಯವರು ತಮ್ಮ ವೃತ್ತಿ ಜೀವನದಲ್ಲಿ ಅನೇಕ ಅಡೆತಡೆಗಳನ್ನು ಎದುರಿಸ್ತಾರೆ. ಎಲ್ಲಾದರೂ ನೀವು ಹೂಡಿಕೆ ಮಾಡಿದ್ದಿದ್ರು ಕೂಡ ಅದರಿಂದನೂ ಕೂಡ ಬಹಳ ದೊಡ್ಡ ನಷ್ಟವನ್ನು ಎದುರಿಸ್ತೀರಿ. ನೀವು ಕಾನೂನು ಪ್ರಕರಣದಲ್ಲಿಯೂ ಕೂಡ ಏನಾದರೂ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆ ಇದೆ. ಹಾಗಾಗಿ ಎಚ್ಚರ ವಹಿಸಿ. ಹೂಡಿಕೆಯ ನಷ್ಟವನ್ನ ಉಂಟು ಮಾಡುತ್ತೆ. ಎಲ್ಲೂ ಹೂಡಿಕೆ ಮಾಡೋಕೆ ಹೋಗಬೇಡಿ, ಖಂಡಿತ ನಷ್ಟ ಆಗತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ, ಶನಿ ಅಸ್ತಮದ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ನೀವಿರಬೇಕಾಗತ್ತೆ. ನೋಡಿ, ಶೀಘ್ರದಲ್ಲೇ ಶನಿ ಅಸ್ತ ಆಗ್ತಾ ಇದ್ದಾನೆ. ಫೆಬ್ರವರಿ ಹನ್ನೊಂದನೇ ತಾರೀಕಿಗೆ ಶನಿ ಕುಂಭರಾಶಿಯಲ್ಲಿ ಅಸ್ತ ಆಗ್ತಾನೆ. ಅಲ್ಲಿಂದ ಕಟಕ ರಾಶಿ, ಮಕರ ರಾಶಿ, ಕುಂಭರಾಶಿ, ಮೀನರಾಶಿ ನಾಲ್ಕು ರಾಶಿಯವರಿಗೂ ಕೂಡ ಕಷ್ಟದ ದಿನಗಳು ಆರಂಭ ಆಗತ್ತೆ. ಶನಿದೇವನನ್ನ ಒಲಿಸ್ಕೊಳ್ಳಿ. ಶನಿದೇವನಿಗೆ ಇಷ್ಟವಾದಂತಹ ಏನು ಎಳ್ಳು ದೀಪವನ್ನು ಹಚ್ಚುವಂಥದ್ದು, ಎಳ್ಳೆಣ್ಣೆಯನ್ನು ಅರ್ಪಿಸುವಂಥದ್ದು, ಅಭಿಷೇಕವನ್ನು ಮಾಡಿಸುವಂಥದ್ದು, ಈ ರೀತಿ ಮಾಡಿ ಶನಿದೇವನನ್ನು ಸಂತುಷ್ಟಿಗೊಳಿಸೋದ್ರಿಂದ ಸ್ವಲ್ಪ ಮಟ್ಟಿಗಾದರೂ ನಿಮ್ಮ ಕಷ್ಟದಿಂದ ನೀವು ಪಾರಾಗೋದಕ್ಕೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.